ನಾವು ನಿಮ್ಮ ಇಲ್ಲ ಕಣೋ, ಅವ್ರ ಅಪ್ಪ ಬಂದ್ರು ಆಟೋ ಡ್ರೈವರ್ದೇ ಬೆಂಗಳೂರು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಯಾವತ್ತೂ ಯಾರಿಗೂ ತಲೆಬಾಗೋದ್ ಬೇಡ. ಇಲ್ಲೇನು ಈ ಒಳಗಡೆ ಕುಣಿಸಿ ಜಾಗ ಕೊಟ್ಟಿದ್ದಾರೆ, ಇದು ಗೌರವ ಕೊಡೋಣ. ಅವ್ರು ಲಿಖಿತ ರೂಪದಲ್ಲಿ ನಾಳೆಯಿಂದ ಎಲ್ಲಿ ಎನ್ಫೋರ್ಸ್ಮೆಂಟ್ ಅಂತೇಳಿ ಕೊಟ್ಟಾಗ ಯಾವ್ಯಾವ ಆರ್ ಟಿ ಓದಲ್ಲಿ ಎನ್ಫೋರ್ಸ್ ಮಾಡ್ತಾರೆ ಅದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವ್ಯಾರು ದಯವಿಟ್ಟು ಆ, ನಾಳೆಯಿಂದ ಹಿಡಿದು ಬಿಟ್ಟಿದ್ದಾರೆ ಅಂತ ಹೇಳಿ ಬೈಕ್ ಒಂದು ಹೊಡೆಯೋದಾಗ್ಲಿ, ನೀವು ಕೇಸ್ ಹಾಕ್ಸ್ಕೊಳೋದಾಗ್ಲಿ ಬೇಕಾಗಿಲ್ಲ. ಕೇಸ್ ಹಾಕ್ಸ್ಕೊಳಕ್ಕೆ ನಿಮ್ ಪರವಾಗಿ ನಾವು ಉಳಿದೀವಿ. ಅವನಿನ್ನ ಎಷ್ಟು ಕೇಸ್ ಹಾಕ್ತಾನೆ ನಮಗೆಲ್ಲ ಗೊತ್ತು. ನಮ್ ನಮ್ ಸಂಘಟನೆಯಲ್ಲಿ ಎಷ್ಟು ಕೇಸ್ ನಮ್ಮಲ್ಲಿ ಬಿದ್ದಿದ್ದಾವೆ, ಎಷ್ಟು ದಿನ ಕೋರ್ಟ್ಗೆ ಹೋಗಿ ಬರ್ತೀವಿ ಅಂತ. ಇದು ಮುಂದಕ್ಕೂ ಯಾವ ರೀತಿ ಆಗುತ್ತೆ ನಾವು ಹೋಗ್ತೀವಿ. ನೀವ್ಯಾರು ದಯವಿಟ್ಟು ಕೇಸ್ ಹಾಕಿಸ್ಕೊಂಡು ಅಲಿಯುವಂತ ಕೆಲಸ ದಯವಿಟ್ಟು ಆಗ್ಬಾರ್ದು. ಅದಕ್ಕೋಸ್ಕರ ನೀವೆಲ್ಲ ಏನ್ ಹೇಳ್ಬೋದು, ಎಲ್ಲೆಲ್ಲ ಆರ್ ಟಿ ಒ ಇರುತ್ತೆ ನಾನು ಹೇಳ್ತೀವಿ. ಸುಮ್ಮನೆ ಬಂದು ಎನ್ಫೋರ್ಸ್ ಆಗ ಬಂದು ನಾವು ಬೈಕ್ ಹಿಡಿಯೋದು ನಾವೇನ್ ಬೇಕಾಗಿಲ್ಲ, ಪೊಲೀಸ್ ಅವರೇ ಅವರೇ ಸೇರ್ಕೊಂಡು ಅವರೇ ಹಿಡಿದು ಫೈನ್ ಹಾಕ್ತಾರೆ. ನಾವು ಬುಕ್ ಮಾಡೋದು ಬೇಡ ಜಯಣ್ಣವ್ರೆ, ಏನೂ ಬೇಡ. ಅವ್ರಿಗೆ ಸಂಬಳ ಕೊಡ್ತಾ ಇದೀವಿ, ಅವ್ರು ಹಿಡಿದು ಫೈನ್ ಹಾಕ್ಲಿ. ಅದನ್ನ ಬಿಟ್ಟು ಅವ್ರು ಲಿಖಿತವಾಗಿ ಇಲ್ಲಿ ಕೊಡ್ತಾರೆ ಬಂದು. ಅವ್ರು ಕೊಟ್ಟಾಗ ನಾವೇನು ದಯವಿಟ್ಟು ಗಲಾಟೆ ಆಗ್ಲಿ, ಇದು ಯಾರ್ಯಾರಿಗಾದ್ರೂ ಡೌಟ್ ಇದ್ರೆ ನಾನ್ ಕೇಳೋದು, ಈಗ ನಮ್ ಸಂಘಟನೆ ಡೌಟಾ ಬಂದು ನಾಳೆ ಆಫೀಸಿಗೆ ಬಂದಾಗ ಹೇಳಿ, ಅಣ್ಣನ ಸಂಘಟನೆ ಡೌಟಾ ನೀವು ನಾಳೆ ಹೋಗಿ ಆಫೀಸಲ್ಲಿ ಕೇಳಿ. ಅದನ್ನ ಬಿಟ್ಟು ಇಲ್ಲಿ ಮಾತಾಡುವಂಥದ್ದು ಬೇರೆ ವಿಷಯ ಎತ್ಕೊಬರೋದಿಲ್ಲ. ಮತ್ತೆ ಓಲಾ ಊಬರ್ದು ಒಂದು ಸಮಸ್ಯೆ ಆಗಿದೆ ಸರ್. ಈ ಓಲಾದವನು ದಿನಕ್ಕೆ ಇಪ್ಪತ್ತ್ ಮೂವತ್ತು ರೂಪಾಯಿ ಅಂತ ನಾನು ಶರ್ಮಾ ಸರ್ಗಾಗ್ಲೇ ಹೇಳಿದ್ದೀನಿ. ಅದನ್ನ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ.